ಹಾಗೆ ಸ್ವಲ್ಪ back to Prasanna YouTube channel guys. ಇನ್ನೇನು ಬಿಗ್ ಬಾಸ್ ಸ್ಟಾರ್ಟ್ ಆಗ್ತಾ ಇದೆ. ಸೊ ಬಿಗ್ ಬಾಸ್ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆನೇ ಒಂದಷ್ಟು ಕ್ವಶನ್ಗಳು ಮೂಡುವಂಥದ್ದು ಏನಂತಂದ್ರೆ, ಸೊ ಬಿಗ್ ಬಾಸ್ ಅವರು ಈ ಒಂದು ಸೀಸನಲ್ಲಿ ಯಾವ ಒಂದು ಥೀಮ್ನ ಇಟ್ಕೊಂಡು ಲೈಕ್ ಗೇಮ್ನ ಸ್ಟಾರ್ಟ್ ಮಾಡ್ತಾರೆ ಅಂತ ತುಂಬ ಜನಕ್ಕೆ ಕ್ವಶನ್ ಮೂಡಿರುತ್ತೆ. ಸೊ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ಯಾವುದು ಒಂದು ಥೀಮಲ್ಲಿ ಇಟ್ಕೊಂಡು ಬಿಗ್ ಬಾಸ್ ಅವರು ಈ ಒಂದು ಹನ್ನೆರಡನೇ ಸೀಸನ್ ನಡೆಸ್ಕೊಡ್ತಾರೆ ಅಂತ ಕಂಪ್ಲೀಟ್ ಆಗಿ ಮಾತಾಡ್ಕೊಂಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ಇನ್ನಾರ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಗೈಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಅಂಡ್ ಈಗ ಆಲ್ರೆಡಿ ನಾವು ಕಂಟೆಸ್ಟೆಂಟ್ ಲಿಸ್ಟ್ಗಳು ಕೂಡ ಮಾಡಿದೀವಿ, ಅಂದ್ರೆ ಲೈಕ್ ಅಪ್ಡೇಟೆಡ್ ಯಾರು ಬರ್ಬೋದು ಅಂತ. ಸೊ ಪಾರ್ಟ್ ತ್ರೀ ಅಂದ್ರೆ ಮೂರು ವಿಡಿಯೋಗಳನ್ನ ಮಾಡಿದೀವಿ, ದಯವಿಟ್ಟು ಯಾರೆಲ್ಲ ನೋಡಿಲ್ಲ ಹೋಗಿ ನೋಡ್ಕೊ ಬನ್ನಿ. ಸೊ ಇವಾಗ ಬನ್ನಿ, ಯಾವ ಥೀಮ್ ಒಂದು ಇಟ್ಕೊಂಡು ಬಿಗ್ ಬಾಸ್ ಅವರು ಈ ಒಂದು ಸೀಸನ್ ನಡೆಸ್ಕೊಡ್ತಾರೆ ಅಂತ ನೋಡ್ಕೊಬರೋಣ.
ಸೊ ಗೈಸ್, ಮೊದಲನೇದಾಗಿ ನಿಮಗೆ ಲಾಸ್ಟ್ ಸೀಸನ್ ಗೊತ್ತಿರೋ ಹಾಗೆ ಸ್ವರ್ಗ ನರಕ ಅನ್ನೋ ಒಂದು ಕಾನ್ಸೆಪ್ಟ್ ಇತ್ತು.
ಹೌದು,
ಆ್ಯಂಡ್ ತುಂಬ ಚೆನ್ನಾಗಿತ್ತು ಆ್ಯಕ್ಚುಲಿ. ಈವನ್ ಸುದೀಪ್ ಸರೇ ಒಪ್ಕೊಂಡಿದ್ರು, ಇಷ್ಟು ಹತ್ತು ಸೀಸನ್ಗಿಂತ ಇದೊಂದು ಏನು ಸೀಸನ್ ಇತ್ತು ಒಂಥರ ಯುನೀಕ್ ಅನ್ನಿಸ್ತು, ನಂಗೆ ತುಂಬ ಇಷ್ಟ ಆಯಿತು ಕಾನ್ಸೆಪ್ಟ್ ಆ್ಯಕ್ಚುಲಿ ಅಂತಲೂ ಹೇಳಿದರು. ಸ್ವರ್ಗ ನರಕ ಅಂದರೆ ಸ್ವರ್ಗದಲ್ಲಿರೋರಿಗೆ ಒಂದಷ್ಟು ಪ್ರಿವಿಲೇಜ್ಗಳು ಸಿಗುತ್ತೆ, ಅವರು ಫುಡ್ಡಲ್ಲಾಗಿರ್ಬೋದು, ಆಮೇಲೆ ಮಲ್ಕೊಳ್ಳೋ ಮಂಚದಲ್ಲಾಗಿರ್ಬೋದು, ಎಲ್ಲ ಬೆಡ್ಡೆಲ್ಲ ಸಿಗ್ತಿತ್ತು, ರಾಯಲ್ ಟ್ರೀಟ್ಮೆಂಟ್ ಸಿಗ್ತಿತ್ತು.
ಹ್ಮ್ ಒಂಥರ ರಾಯಲ್ ಟ್ರೀಟ್ಮೆಂಟ್ ಅಂತಲೇ ಹೇಳ್ಬೇಕು.
ಬಟ್ ಈ ಕಡೆ ಡೆ ನರಕ ಅಂತ ಬಂದಾಗ ನರಕದಲ್ಲಿ ನಿಮ್ಗೆ ಗೊತ್ತಿರೋ ಹಾಗೆ ಟಾರ್ಚರ್ ಕೊಡಲ್ಲ, ಬಟ್ ಅದೊಂಥರ ಡಿಫ್ರೆಂಟ್ ಟಾರ್ಚರು.
ಹ್ಮ್
ಅಂದರೆ ಫುಡ್ ಕೇಳಬೇಕು ಅಂತಂದರೆ ಇವ್ರನ್ನ ಪರ್ಮಿಷನ್ ತೊಗೊಳ್ಬೇಕು, ಬಿಸಿನೀರು ಇರ್ತಿರ್ಲಿಲ್ಲ, ಬಿಸಿನೀರು ಬೇಕು ಅಂದರೆ ಪರ್ಮಿಷನ್ ತೊಗೊಂಡು ಬಿಸಿನೀರು ತೊಗೊಳ್ಬೇಕಾಗ್ತಿತ್ತು, ಚಾಪೆ ಮೇಲೆ ಮಲಗಬೇಕು, ಆ್ಯಂಡ್ ವಾಶ್ರೂಮ್ ಯೂಸ್ ಮಾಡಬೇಕು ಅಂದರೆ ಕೇಳ್ಕೊಂಡು ವಾಶ್ರೂಮ್ ಯೂಸ್ ಮಾಡಬೇಕು, ಒಂಥರ ಜೈಲ್ ಥರನೇ ಅಂತಲೇ ಹೇಳ್ಬೋದು ಯೂಶಲಿ ಇದು ಕಾನ್ಸೆಪ್ಟು.
ಹೌದು, ಚಾಪೆ ಮೇಲೆ ಮಲಗಬೇಕಿಲ್ಲಿ. ಹ್ಮ್ ಬಟ್ ಆ ಒಂದು ಕಾನ್ಸೆಪ್ಟು ಜಾಸ್ತಿ ದಿನ ಇರಲಿಲ್ಲ. ಸೊ ನಿಮ್ಗೆ ಆಲ್ರೆಡಿ ಗೊತ್ತಿರುತ್ತೆ ತುಂಬ ಜನಕ್ಕೆ. ಸೊ ಒಂದು ಕಂಪ್ಲೇಂಟ್ ರೈಸ್ ಆಗಿ ಅದೆಲ್ಲ ಒಡೆದಾಕಿ ಸೊ ಆ ಒಂದು ಥೀಮ್ನ ಅರ್ಧಕ್ಕೆ ಕ್ಯಾನ್ಸಲ್ ಮಾಡಿದ್ರು. ಆಲ್ಮೋಸ್ಟ್ ಒಂದು ಟೂ ವೀಕ್ಸ್ ಅಷ್ಟೇ ನಡ್ಸೋಕ್ಕಾಗಿದೆ ಅದು ಒಂದು ಥೀಮ್ನ.
ಇಲ್ಲ, ತ್ರೀ ಟು ಫೋರ್ ವೀಕ್ಸ್ ಬಂತು. ತ್ರೀ ವೀಕ್ಸ್ ಆದಮೇಲೆ ಅದು ಕಂಪ್ಲೀಟಾಗಿ ಶಟ್ ಡೌನ್ ಆಯಿತು.
ಹ್ಞೂ
ಯಾಕೆಂತಂದರೆ ಒಂದಷ್ಟು ಹುಡುಗಿಯರುಗಳಿಗೆ ಅನ್ಕಂಫರ್ಟಬಲ್ ಫೀಲ್ ಆಗುತ್ತೆ, ಅವ್ರಿಗೆ ವಾಶ್ರೂಮ್ ಕೊಡ್ತಾಯಿಲ್ಲ, ಪ್ರೊವೈಡ್ ಮಾಡ್ತಾಯಿಲ್ಲ, ಅದು ಇದು ಅಂತ ಹೇಳಿ ಎಂಟರ್ಟೈನ್ಮೆಂಟ್ ಎಂಟರ್ಟೈನ್ಮೆಂಟ್ ಆಗಿ ತಗೊಳ್ದೇನೆ ಒಂಥರ ಡಿಫ್ರೆಂಟಾಗಿ ಎಷ್ಟು ಜನ ಏನೇನೋ ಆಗ್ತಾದೆ ಆ ಕೇಸ್ಗಳಲ್ಲಿ ನೋಡ್ದೇನೆ ಈ ಕೇಸ್ ಹಾಕಕ್ಕೆ ಹೋಗಿ ಅದನ್ನು ಕೂಡ ಶಟ್ ಡೌನ್ ಆಯಿತು.
ಹೌದು. ಹ್ಞೂ ಹ್ಞೂ
ಆ್ಯಂಡ್ ಬಿಗ್ ಬಾಸ್ ಅವರು ಅದನ್ನು ಸಖತ್ತಾಗಿ ಪ್ರತಿಕ್ರಿಯೆ ಕೊಟ್ಟರು. ಆ್ಯಂಡ್ ಅವ್ರ ಕೋಪನ ಹೆಂಗೆ ತೋರಿಸಿದ್ರು ಅಂದರೆ ಹೊಡೆದಾಕೋ ಮೂಲಕ ವೀಡಿಯೋ ಮಾಡಿ ಅದನ್ನು ಆಚೆ ಬಿಟ್ಟರು.
ಹೊಡೆದಾಕಿ. ಎಸ್.
ಬಟ್ ಎನಿವೇಸ್ ಅದು ಅಲ್ಲಿಗೆ ಎಂಡ್ ಆಯಿತು. ಬಟ್ ಇವಾಗ ಬಿಗ್ ಬಾಸ್ ಅವರು ಮತ್ತೆ ಒಂದು ಡಿಫ್ರೆಂಟ್ ಕಾನ್ಸೆಪ್ಟ್ನ ಇಟ್ಕೊಂಡು ಬರಬೇಕು ಅಂತ ಯೋಚನೆ ಮಾಡ್ತಾ ಇದ್ದಾರೆ. ಅದರಲ್ಲಿ ಮೊದಲನೇದಾಗಿ ಕಾನ್ಸೆಪ್ಟ್ ಏನಪ್ಪಾ ಅಂತಂದ್ರೆ, ನಿಮ್ಗೆ ಗೊತ್ತಿರೋ ಹಾಗೆ ಹಿಂದಿಲಿ ಯಾವಾಗಲೂ ಯೂನಿಕ್ ಕಾನ್ಸೆಪ್ಟ್ಸ್ಗಳನ್ನ ತೊಗೊಂಡು ಬರ್ತಾ ಇರ್ತಾರೆ.
ಹ್ಞೂ
ಕೆಲವೊಂದು ಹದಿನೆಂಟು ಸೀಸನಲ್ಲಿ ಅವರು ಮಾಡಿದಂಥ ರೀತಿಗಳು ನೋಡ್ತಾ ಇದ್ರೆ ಒಂಥರ ಡಿಫ್ರೆಂಟ್ ಡಿಫ್ರೆಂಟ್ ಕಾನ್ಸೆಪ್ಟೇ ಇರುತ್ತೆ, ಕ್ಲಿಕ್ ಆನ್ ಆಗಿದೆ.
ಎಲ್ಲ ಕ್ಲಿಕ್ ಆನ್ ಆಗಿದೆ ಅವ್ರದ್ದು.
ಬಟ್ ಅದಲ್ಲೇ ಅವ್ರಿಗೆ ಅವ್ರಿಗಿಂತ ನಮ್ಮ ಕನ್ನಡಕ್ಕೆ ತುಂಬ ಚೆನ್ನಾಗಿ ಸೂಟ್ ಆಗುತ್ತೆ ಅಂತ ನಮಗೂ ಕೂಡ ಇದು ಪರ್ಟಿಕ್ಯುಲರ್ ಆಗಿ ಅನಿಸಿದ್ದು. ಬಟ್ ಈಗ ಒಂದಷ್ಟು ಅಪ್ಡೇಟ್ಗಳು ಬರ್ತಾರದೇನಪ್ಪ ಅಂತಂದ್ರೆ, ಯಾವ ಕಾನ್ಸೆಪ್ಟ್ ಮುಖಾಂತರ ಈ ಸತಿ ಬಿಗ್ ಬಾಸ್ ಅವರು ನಮಗೆಲ್ಲ ರಂಜನೆ ಮಾಡ್ಬೋದು, ಮನರಂಜನೆ ಮಾಡ್ಬೋದು ಅಂತ ಯೋಚನೆ ಮಾಡ್ತಾ ಇರ್ತಾರೆ.
ಹ್ಞೂ
ಅದರಲ್ಲಿ ಮೊದಲನೇ ಕಾನ್ಸೆಪ್ಟ್ ಏನಪ್ಪಾ ಅಂತಂದ್ರೆ, ನೈಂಟೀಸ್ ಏಯ್ಟೀಸಲ್ಲಿ ಜನಗಳು ಹೆಂಗೆ ಜೀವನ ಮಾಡ್ತಾಯಿದ್ರು, I mean ಹಳ್ಳಿ ಜೀವನಗಳು, ಆ ಥರ ಒಂದು ಕಾನ್ಸೆಪ್ಟ್ನ ತೊಗೊಂಡು ಬರಬೇಕು ಅಂತ ಈಗ ಬಿಗ್ ಬಾಸ್ ಅವ್ರ ತಂಡ ಯೋಚನೆ ಮಾಡ್ತಾ ಇದ್ದಾರಂತೆ.
ಹೌದು, ಅದರಲ್ಲೂ ಕೂಡ ಸ್ಪ್ಲಿಟ್ ಮಾಡ್ತಾರೆ. ಅಂದರೆ ಲೈಕ್ ಆ ಹಳ್ಳಿ ಜೀವನದಲ್ಲೂ ಕೂಡ ತುಂಬ ಈಗ ಲೈಕ್ ದೊಡ್ಡವರು ಅಂತ ಇರ್ತಾರೆ, ಲೈಕ್ ಲೈಕ್ ಈ ಕಡೆ ತುಂಬ ಕಷ್ಟಪಡೋರು ಅಂತ ಇರ್ತಾರೆ. ಸೊ ಅಂಥ ಒಂದು ಕಾನ್ಸೆಪ್ಟ್ನ ತೊಗೊಂಬರ್ತಾರೆ. ಅಂದರೆ ತುಂಬ ರಿಚ್ ಇರೋರು, ತುಂಬ ಪೂರ್ ಇರೋರು. ಹಳ್ಳಿ ಕಡೆ ನಿಮ್ಗೆ ಗೊತ್ತಿರುತ್ತೆ, ತುಂಬ ರಿಚ್ ಇರೋರು ಎಲ್ಲ ಲೈಕ್ ಇವ್ರ ಕೈಲಿ ಕೆಲಸ ಮಾಡಿಸ್ಕೊಳ್ಳೋದು ಬಡವ್ರ ಕೈಲಿ. ಸೊ ಆ ಒಂದು ಕಾನ್ಸೆಪ್ಟ್ನ ತೊಗೊಂಬಂದು ಈ ಒಂದು ಸೀಸನ್ನ ತರ್ಬೋದು ಅಂತ ಅನ್ನಿಸ್ತಾ ಇದೆ.
ಸೊ ಮೊದಲನೇದಾಗಿ ಏನಪ್ಪ ಅಂತಂದರೆ, ಲಾಸ್ಟ್ ಸೀಸನು ಕೂಡ ಅದು ಲಾಸ್ಟ್ ಸೀಸನ್ ನೀವು ಪ್ರತಿ ಸೀಸನಲ್ಲೂ ನೀವು ನೋಡಬೇಕಾದ್ರೆ ಹಳ್ಳಿ ಮತ್ತು ಒಂದು ಕಾನ್ಸೆಪ್ಟ್ ಇದ್ದೇ ಇರುತ್ತೆ. ಹಳ್ಳಿ ಕಾನ್ಸೆಪ್ಟಲ್ಲಿ ಗೌಡ್ರು ಒಂದು ಕಡೆ, ಇನ್ನೊಂದು ಕಡೆ ಇನ್ನೊಂದು ಒಂದು ಮನೆತನ ಒಂದು ಕಡೆ, ಆ ಥರ ಒಂದು ಡಿಫ್ರೆಂಟ್ ಕಾನ್ಸೆಪ್ಟ್ನ ನೋಡಿರೋದು ನಿಮ್ಗೆ ಗೊತ್ತೇ ಇದೆ.
ಹ್ಞೂ ಹೌದು.
ಬಟ್ ಈ ಸತಿ ಏನಪ್ಪ ಅಂತಂದರೆ ಅದೇ ರೀತಿ ಕಾನ್ಸೆಪ್ಟ್ನ ತೊಗೊಂಬರ್ಬೋದು. ಆ್ಯಂಡ್ ಇನ್ನೊಂದೇನಪ್ಪ ಅಂತಂದರೆ ಅಲ್ಲಿ ಕಷ್ಟಪಡಬೇಕಾಗತ್ತೆ. ಒಂದು ಏನೊಂದು ಫುಡ್ ತೊಗೊ ಫುಡ್ಡೆಲ್ಲ ನಾರ್ಮಲ್ ಊಟ ತಿಂಡಿ ಎಲ್ಲ ಸಿಗ್ತಾ ಇರುತ್ತೇನೋ, ಬಟ್ ಕೆಲವೊಂದು ಬಜೆಟ್ ಫ್ರೆಂಡ್ಲಿ ಈಗ ಚಿಕನ್ ಆಗಿರ್ಬೋದು, ಮಟನ್ ಆಗಿರ್ಬೋದು, ಇಲ್ಲ ಅಂತಂದರೆ ಕೆಲವೊಂದು ಐಟಮ್ಸ್ಗಳಾಗಿರ್ಬೋದು, ಇಲ್ಲಾಂದರೆ ಮಲ್ಕೊಳಕ್ಕೆ ಮಂಚ ಆಗಿರ್ಬೋದು, ಅದಕ್ಕೆ ಒಂದು ನಿಮ್ಗೆ ಬೇಕು ಅಂತಂದರೆ ಪ್ರಿವಿಲೇಜ್ ಬೇಕು ಅಂತಂದರೆ ನೀವು ಒಂದು ಟಾಸ್ಕ್ನ ಆಡಿ ಗೆಲ್ಲಬೇಕಾಗುತ್ತೆ.
ಹ್ಞೂ ಹ್ಞೂ
ಅದು ಇದೊಂಥರ ಡಿಫ್ರೆಂಟ್ ಕಾನ್ಸೆಪ್ಟ್ನ ತೊಗೊಂಬರ್ಬೇಕು ಅಂತ ಬಿಗ್ ಬಾಸ್ ತಂಡ ಯೋಚನೆ ಮಾಡ್ತಾ ಇದೆ.
ಒಂದರಲ್ಲಿ ಹೆಂಗೆ ಅಂತಂದರೆ ಈ ಒಂದು ಜೀತದಾಳ್ ಪದ್ಧತಿ ಏನಿತ್ತು ಗೊತ್ತಾ ಅವಾಗೆಲ್ಲ ಏಯ್ಟೀಸ್ ನೈಂಟೀಸಲ್ಲೆಲ್ಲ, ಸೊ ಆ ಒಂದು ಸೇಮ್ ಥೀಮ್ನ ಈ ಒಂದು ಹನ್ನೆರಡನೇ ಸೀಸನ್ ನಾವು ನೋಡ್ಬೋದು ಗೈಸ್.
ಸೊ ನಿಮ್ಗೇನು ಅನ್ಸುತ್ತೆ ಗೈಸ್, ಈ ಥರ ಒಂದು ಬಿಗ್ ಬಾಸ್ ತಂಡ ಇನ್ ಕೇಸ್ ಏನಾದರೂ ಇಂಪ್ಲಿಮೆಂಟ್ ಮಾಡ್ತು ಅಂತಂದರೆ ಈ ಐಡಿಯಾನ, ಈ ಥೀಮ್ನ ತೊಗೊಂಬಂತು ಅಂತಂದರೆ ಈ ಸೀಸನ್ನ ಬಿಗ್ ಬಾಸ್ ಹನ್ನೆರಡರಲ್ಲಿ ವರ್ಕ್ ಆಗುತ್ತಾ, ಇಲ್ಲ ಅಂತಂದರೆ ಮತ್ತೆ ಇದಕ್ಕೂ ಏನಾದರೂ ಒಂದು ಖ್ಯಾತೆ ತೊಗೊಂಡು ಬರ್ತಾರಾ? ಕಮೆಂಟ್ ಮಾಡಿ ತಿಳಿಸಿ ನೋಡೋಣ.
ಎಸ್, ಇನ್ನು ಎರಡನೇ ಅಪ್ಡೇಟ್ ನಮಗೆ ಬರ್ತಾ ಇರೋದು ಅಂತಂದರೆ ಎರಡನೇ ಕಾನ್ಸೆಪ್ಟು. ಸೊ ಕಳ್ಳ ಮತ್ತು ಪೊಲೀಸು, ಈ ಒಂದು ಕಾನ್ಸೆಪ್ಟ್ ಆ್ಯಕ್ಚುಲಿ ಲಾಸ್ಟ್ ಇಯರೇ ಬಂದಿತ್ತು. ಸೊ ಸ್ಕಿಪ್ ಮಾಡಿ ಲಾಸ್ಟ್ ಇಯರ್ ಸ್ವರ್ಗ ನರಕ ಅಂತ ತೊಗೊಬಂದರು. ಸೊ ಈ ಒಂದು ಸೀಸನಲ್ಲಿ ಪೊಲೀಸ್ ಮತ್ತು ಕಳ್ಳ ಅನ್ನೋ ಒಂದು ಥೀಮ್ನ ಅಲ್ಲಿ ಕಾನ್ಸೆಪ್ಟ್ನ ಇಟ್ಕೊಂಡ್ ಬರ್ಬೋದು ಅಂತ ಅಪ್ಡೇಟ್ಗಳು ಬರ್ತಾ ಇದೆ.
ಎಕ್ಸಾಕ್ಟ್ಲಿ. ಸೊ ನಿಮ್ಗೆ ಗೊತ್ತಿರೋ ಹಾಗೆ ಬಿಗ್ ಬಾಸ್ ಅಲ್ಲಿ ಆಲ್ರೆಡಿ ಒಂದು ಜೈಲ್ ಮನೆ ಅಂತ ಇದೆ. ಜೈಲ್ ಮನೆ ಅಂತಂದರೆ ಯಾರು ಪೂರ್ ಪರ್ಫಾರ್ಮೆನ್ಸ್ ಇರ್ತಾರೋ ಅಂದರೆ ಮನೆ ಜನಗಳೆಲ್ಲ ಡಿಸೈಡ್ ಮಾಡಿ ಕಳಿಸ್ತಿದ್ರು.
ಹ್ಞೂ ವಾರದಲ್ಲಿ ಕಳಿಸ್ತಿದ್ರು
ಅದು ಒಂದು ಸ್ವಲ್ಪ ಪೊಲಿಟಿಕಲ್ ಕೂಡ ಆಗ್ತಿತ್ತು. ಕೆಲವೊಂದು ಸತಿ ಕಿಚ್ಚ ಸುದೀಪ್ ಸರ್ ಮಕ್ಕು ಕೂಡ ಉಗಿದ್ರು ಆ್ಯಕ್ಚುಲಿ ಲಾಸ್ಟ್ ಸೀಸನಲ್ಲಿ, ನೀವು ಯಾಕೆ ಸುಮ್ಮನೆ ಯಾರನ್ನೋ ಒಬ್ಬ ಬ್ಲೇಮ್ ಮಾಡಿದ್ರೆ ಎಲ್ಲರೂ ಬ್ಲೇಮ್ ಮಾಡೋಕೆ ಹೋಗ್ತಾರೆ, ಸ್ವಂತ ಸ್ವಂತ ನಿರ್ಧಾರ ಇಲ್ಲ ಕಳಪೆ ಕೊಡಬೇಕಾದ್ರೆ ಅಂತ ಸಖತ್ತಾಗೆಲ್ಲ ಉಗಿದ್ರು.
ಕಳಪೆ.
ಬಟ್ ಅದನ್ನು ಈ ಸೀಸನಲ್ಲಿ ಮಾಡೋಕ್ಕೆ ಅಂದರೆ ಈ ಎಲ್ಲ ಎಚ್ಚೆತ್ಕೊಂಡಿರ್ತಾರೆ. ಯಾಕಂದರೆ ಯೂಶಲಿ ಈಗ ಬಿಗ್ ಬಾಸ್ ಕಂಟೆಸ್ಟೆಂಟ್ಗಳಂತಂದರೆ ಬಿಗ್ ಬಾಸ್ ಒಂದು ಸೀಸನ್ ಆದರೂ ನೋಡೇ ನೋಡಿರ್ತಾರೆ, ಯಾರು ನೋಡದೇ ಇರೋಂತ ಇರಲ್ಲ.
ಹ್ಞೂ ಹೌದು.
ಸೊ ಆ ನನ್ನ ಪ್ರಕಾರ ಆ ಒಂದು ಟೈಮ್ ಏನಿದೆ ಆ ಒಂದು ಕಳಪೆ ಅನ್ನೋದೊಂದು ತೆಗೆದಾಕಿ ಮೇ ಬಿ ಈಗ ಪೊಲೀಸ್ ಆ್ಯಂಡ್ ಕಳ್ಳ ಅಂತ ಮಾಡಿಬಿಟ್ಟು ಅದಕ್ಕೊಂದು ಜೈಲ್ ಡಿಸೈಡ್ ಮಾಡ್ಬೋದೇನೋ. ಅಂದರೆ ಯಾರು ಚೆನ್ನಾಗಿ ಪರ್ಫಾರ್ಮೆನ್ಸ್ ಕೊಟ್ಟಿರಲ್ವೋ ಅವ್ರನ್ನ ಇಲ್ಲಿ ಜೈಲ್ಗೆ ಹಾಕ್ಬೋದು, ಇಲ್ಲಾಂತಂದರೆ ಯಾರು ಒಂದು ಟಾಸ್ಕ್ನ ಕೊಟ್ಟು ಕಳ್ತನ ಮಾಡಿ ಯಶಸ್ವಿಯಾಗಿರ್ತಾರೋ ಅವ್ರಿಗೆ ಪೊಲೀಸ್ ಪೊಲೀಸ್ ಆಗೋ ಚಾನ್ಸಸ್ ಕೂಡ ಇರ್ಬೋದೇನೋ.
ಹ್ಞೂ
ಸೊ ಯಾಕಂದರೆ ನಿಮ್ಗೆ ಗೊತ್ತಿರೋ ಹಾಗೆ ಸ್ವರ್ಗ ನರಕ ಕಾನ್ಸೆಪ್ಟಲ್ಲೂ ಕೂಡ ಯಾರೋ ಒಬ್ಬರು ಮನೆ ಒಳಗಡೆ ಸ್ವರ್ಗದಲ್ಲಿರೋರು ನರಕಕ್ಕೆ ಹೋಗಿ, ನರಕದಲ್ಲಿರೋರು ಸ್ವರ್ಗಕ್ಕೆ ಕೂಡ ಬಂದಿರೋದು ಆಲ್ರೆಡಿ ಉಂಟು. ರಂಜಿತ್ ಅಂತ ಅನ್ಕೊಂತೀನಿ ಮೇ ಬಿ ಅವ್ರು ಆಚೆ ಬಂದಿದ್ದು.
ಹ್ಞೂ
ಸೊ ನೋಡೋಣ ಈ ಸತಿ ಯಾವ ರೀತಿ ವರ್ಕ್ ಆಗುತ್ತೆ ಕಾನ್ಸೆಪ್ಟ್ ಅನ್ನೋದು, ಪೊಲೀಸ್ ಆಗಿರ್ಬೋದು, ಕಳ್ಳಗಳಾಗಿರ್ಬೋದು, ಆ್ಯಂಡ್ ಯಾರು ಕಳ್ಳಕ್ಕೆ ಸೇರ್ಕೊತಾರೆ, ಯಾರು ಪೊಲೀಸ್ ಸೇರ್ಕೊಳ್ಬೋದು. ಸೊ ಒಂದಷ್ಟು ಯುನೀಕ್ ಕಾನ್ಸೆಪ್ಟ್ಸ್ಗಳು ಬರ್ತಾ ಇದೆ ಬಿಗ್ ಬಾಸ್ ತಂಡದವ್ರ ಕಡೆಯಿಂದನೂ ಅಪ್ಡೇಟ್ಗಳಂತಂದರೆ. ಸೊ ಮೇ ಬಿ ನನಗನ್ನಿಸ್ತಾರೆ ಅಂತಂದರೆ ಈ season Sudeep sir almost confirm ಆಗಿದ್ದಾರೆ ಒಂದು ಹೋಸ್ಟ್ ಮಾಡೋದಕ್ಕೆ.
ಹೌದು
ಬಟ್ ಅದಲ್ಲದೇ ಈ ಕಾನ್ಸೆಪ್ಟ್ಗಳೇನೋ ಬಂತು ಅಂತಂದರೆ ಇನ್ನೂ ಸಖತ್ತಾಗಿರುತ್ತೆ ಅಂತಲೇ ಹೇಳ್ಬೋದು.
ಗೈಸ್, ಇನ್ನೂ ಎಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಗೈಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸಪೋರ್ಟ್ ನಮ್ಮಲ್ಲಿರಲಿ. ಇದೇ ರೀತಿ ಬಿಗ್ ಬಾಸ್ ಅಪ್ಡೇಟ್ಗಳು ಕೂಡ ಕೊಡ್ತಾ ಇರ್ತೀವಿ ನಾವು. ಆ್ಯಂಡ್ ಇನ್ನೂ ಈ ವಿಡಿಯೋಗೆ ಲೈಕ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಈಗಲೇ ಲೈಕ್ ಮಾಡಿ. ಸೊ ಗೈಸ್, ಒಟ್ಟಿನಲ್ಲಿ ನಿಮಗೆ ಅನಿಸುತ್ತೆ ಈ ಒಂದು ಎರಡು ಕಾನ್ಸೆಪ್ಟ್ಗಳನ್ನ ಇಟ್ಕೊಂಬಂದ್ರೆ ಈ ಒಂದು ಹನ್ನೆರಡನೇ ಸೀಸನ್ ಕ್ಲಿಕ್ ಆಗುತ್ತಾ? ಸೊ ಈ ಎರಡು ಕಾನ್ಸೆಪ್ಟಲ್ಲಿ ನಿಮಗೆ ಫೇವ್ರೇಟ್ ಯಾವುದು ಅಂತ ನೀವು ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಇದಲ್ಲದೆ ನಿಮ್ಮ ತಲೆಯಲ್ಲಿ ಏನಾದರೂ ಒಂದು ಕಾನ್ಸೆಪ್ಟ್ ಇತ್ತು ಅಂತಂದರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಹೇಳೋಕ್ಕಾಗಲ್ಲ, ಬಿಗ್ ಬಾಸ್ ಟೀಮ್ ಅವರು ಎಲ್ಲನೂ ಅಬ್ಸರ್ವ್ ಮಾಡ್ತಾ ಇರ್ತಾರೆ. ಸೊ ಗೈಸ್, ನಿಮ್ಮ ಅಭಿಪ್ರಾಯ ಏನಾದರೂ ಅವ್ರಿಗೆ ಇಷ್ಟ ಆಗಿ ಮೇ ಬಿ ಹೇಳೋಕ್ಕಾಗಲ್ಲ, ಅದೇ ಒಂದು ಕಾನ್ಸೆಪ್ಟ್ನ ತಂದು ತರ್ತಾರೆ. ಯಾಕಂತಂದರೆ ಜನದ ಮೇಲೆ ನಿಂತ್ಕೊಂಡಿರೋದು ಬಿಗ್ ಬಾಸು. ಸೊ ಜ ಅಲ್ಟಿಮೇಟ್ಲಿ ನೀವೇ ಡಿಸೈಡ್ ಮಾಡಬೇಕು. ಸೊ ಗೈಸ್, ಇದಾಗಿತ್ತು ನಮ್ಮ ಒಂದು ವಿಡಿಯೋ. ಏನು ಕಮೆಂಟ್ ಮಾಡಿ ತಿಳಿಸಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ತನಕ ಬಾಯ್.